ಎಸ್ ನೋಡಿ, ಈಗ ದರ್ಶನ್ ವಿಚಾರದಲ್ಲಿ ಅಂದ್ರೆ ದರ್ಶನ್ಗೆ ಒಂದಷ್ಟು ಕನಿಷ್ಠ ಸೌಲಭ್ಯವೂ ಸಿಗ್ತಾ ಇಲ್ಲ, ಅದು ಇದು ಬಹಳಷ್ಟು ಆರೋಪಗಳು.
ಎಸ್
ಹಾಗಾಗಿ ಅಲ್ಲೇ ಅಧಿಕಾರಿಗಳು ಹೋಗಿ ಒಂದಷ್ಟು ಪರಿಶೀಲನೆ ನಡೆಸಬೇಕು. ನಿಜವಾಗ್ಲೂ ದರ್ಶನ್ ಇರುವಂತಹ ಸೆಲ್ನಲ್ಲಿ ಅಥವಾ ಆ ಒಂದು ಬ್ಯಾರಕ್ ನಲ್ಲಿ ಏನೆಲ್ಲ ಸೌಲಭ್ಯ ಕೊಡ್ತಾ ಇದ್ದಾರೆ ಇಲ್ವಾ, ನಿಜವಾಗ್ಲೂ ಕೂಡ ಇದು ಪರಿಶೀಲನೆ ಆಗ್ಬೇಕು ಅಂತ ಹೇಳಿ ಇದೀಗ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಆ ಸೂಚನೆಯಂತೆ ಇದೀಗ ವರದಿ ಬಂದಿದೆ. ಏನಾಗಿದೆ ಆಕ್ಚುಲಿ ಏನಾಗ್ತಾ ಇದೆ ಅಂತ ಹೇಳಿ ವರದಿ ಬಂದಿದೆ. ಆ ವರದಿ ಅಲ್ಲಿ ಏನಿದೆ ಅಂತ ಹೇಳಿ ನಟ ದರ್ಶನ್ಗೆ ಗೊತ್ತಾದ ನಂತರ ನಿಜವಾಗ್ಲೂ ಒಂದ್ ರೀತಿಯಾಗಿ ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ವಿಲ ವಿಲ ಅಂತಿದ್ದಾರೆ. ಅದರ ಜೊತೆಗೆ ಇವತ್ತು ಕೂಗಾಡಿದ್ದಾರಂತೆ. ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ವಿಲ ವಿಲ ಅಂತಿದ್ದಾರೆ. ಕಾನೂನು ಪ್ರಾಧಿಕಾರದ ವರದಿಯಿಂದ ಶಾಕ್ ಆಗಿದ್ದಾರೆ. ವರದಿ ಬಗ್ಗೆ ತಿಳಿದು ನಟ ದರ್ಶನ್ ಕೂಗಾಡಿದ್ದಾರೆ. ಇವತ್ತು ಬ್ಯಾರಕ್ನಲ್ಲಿ ಕೂಗಾಡಿ ಕಣ್ಣೀರು ಹಾಕಿದ ದಾಸ, ನಾನ್ ಯಾರಿಗೇನ್ ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಕೇಳಿದವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಈ ಶಿಕ್ಷೆ, ನಾನ್ ಯಾಕೆ ಹೀಗೆ ಸಾಯ್ಬೇಕಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಬ್ಯಾರಕ್ನಲ್ಲಿ ಕೂಗಾಡಿ ಕಣ್ಣೀರು ಹಾಕಿದ್ದಾರೆ ನಟ ದರ್ಶನ್. ದರ್ಶನ್ಗೆ ಸಮಾಧಾನ ಮಾಡಿದ್ದಾರಂತೆ ನಾಗರಾಜ್.
ಎಸ್ ಏನು ಕಾನೂನು ಪ್ರಾಧಿಕಾರ ವರದಿಯಿಂದಾಗಿ ಒಂದು ಕಡೆ ಶಾಕ್ ಆಗ್ಬಿಟ್ಟಿದ್ದಾರೆ. ವರದಿ ಬಗ್ಗೆ ತಿಳಿದು ನಟ ದರ್ಶನ್ ಒಂದ್ ಕಡೆ ಕೂಗಾಟವನ್ನ ನಡೆಸಿದಾರಂತೆ.
ಹ್ಮ್
ಬ್ಯಾರಕ್ನಲ್ಲಿ ಕೂಗಾಡಿ ಒಂದಿಷ್ಟು ಕಣ್ಣೀರನ್ನ ಹಾಕಿಬಿಟ್ಟಿದ್ದಾರಂತೆ. ಏನಪ್ಪಾ ಹಿಂಗಾಗೋಗ್ಬಿಡ್ತಲ್ಲ ಅಂದ್ರೆ, ಒಳ್ಳೆ ಒಳ್ಳೆ ಸಿನಿಮಾ ಮಾಡಿಕೊಂಡು ಸಮಾಜದಲ್ಲಿ ಒಂದಿಷ್ಟು ಹೆಸರನ್ನ ಇಟ್ಕೊಂಡಂತ ವ್ಯಕ್ತಿ ನಾನು, ಸಮಾಜಕ್ಕೆ ಒಂದು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂತ ವ್ಯಕ್ತಿ.
ಹ್ಮ್
ಆದ್ರೆ ಅದು ಏನೋ ಒಂದು ಕೆಟ್ಟಗಳಿಗೇನೋ ಅದು ಏನೋ ಒಂದು ಸಮಯದಲ್ಲಿ ಆದಂತ ಒಂದು ವಿಚಾರವನ್ನ ಇಟ್ಕೊಂಡು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂದ್ರೆ ನಿಜವಾಗ್ಲೂ ಕೂಡ ಸಾಕಷ್ಟು ಪ್ರಕರಣಗಳು ಆಗುತ್ತೆ ರೀ. ಅದೇ ರೀತಿಯಾದಂಥ ಫೋಕಸ್ ಅನ್ನ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ದಿನ ಬೆಳಗಾದ್ರೆ ಕ್ರೈಮ್ಗಳು ಏನಾಗ್ತಾ ಇದ್ದಾವಲ್ಲ, ಬಹಳಷ್ಟು ಕ್ರೈಮ್ಗಳು ಇದೇ ರೀತಿಯಾಗಿ ಹೊರಗೆ ಬರುತ್ತೆ. ಆದ್ರೆ ಇಷ್ಟೊಂದು ಫೋಕಸ್ ಯಾರೂ ಕೂಡ ಮಾಡಲಿಲ್ಲ, ದರ್ಶನ್ ಕೇಸ್ನಲ್ಲೇ ಇಷ್ಟೊಂದು ಫೋಕಸ್ ಮಾಡಿಬಿಟ್ರು ಅನ್ನುವಂಥದ್ದು ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ.
ಹ್ಮ್
ಸೊ ಈಗ ದರ್ಶನ್ ಒಂದ್ ಕಡೆ ವಿಲವಲ ಒದ್ದಾಟ ಕೆಲಸ ಆಗ್ತಾ ಇದೆ, ಬ್ಯಾರಕ್ನಲ್ಲಿ ಅಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ, ಬೆನ್ನು ನೋವು, ಅದು ನೋವು, ಇದು ನೋವು, ಮತ್ತೊಂದು ಕಡೆ ಸರಿಯಾದಂಥ ವ್ಯವಸ್ಥೆಗಳಿಲ್ಲ, ಮ್ಯಾನುವಲ್ನಲ್ಲಿ ಇದ್ದಂಥ ಆ ಏನೇನು ಮ್ಯಾನುವಲ್ನಲ್ಲಿ ಇದೆ ಅವಲ್ಲ ಅದೆಲ್ಲವೂ ಕೂಡ ನಮಗೆ ಸಿಗ್ತಾ ಇಲ್ಲ ಸರಿಯಾಗಿ ಅನ್ನುವಂಥ.
ಹ್ಮ್ ಅದ್ರಲ್ಲೂ ನೋಡಿ ದರ್ಶನ್ ವಿಚಾರದಲ್ಲಿ ಯಾವಾಗ ವರದಿ ಸಲ್ಲಿಸಿದಾರಲ್ಲ, ಈಗ ಏನಲ್ಲಿ ಹೋಗಿ ಪರಿಶೀಲನೆ ನಡೆಸಿದ್ದಾರೆ ಅಥವಾ ಅಲ್ಲಿ ಅವ್ರ ದರ್ಶನ್ ಇರುವಂತ ಅಕ್ಕಪಕ್ಕ ಒಂದು ಸೆಲ್ಗಳಲ್ಲಿ ಇರ್ತಾರಲ್ಲ ಆರೋಪಿಗಳು ಅಥವಾ ಕೈದಿಗಳು, ಅವ್ರ ಹತ್ರ ಎಲ್ಲ ಮಾತಾಡಿದಾರಂತೆ.
ಹ್ಮ್ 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 ಓಕೆ
ಮಾತಾಡಿ ಒಂದಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು.
ಹ್ಮ್
ಕಲೆಕ್ಟ್ ಮಾಡಿ ಒಂದು ವರದಿಯನ್ನ ಸಲ್ಲಿಸಿದ್ದಾರೆ.
ಹ್ಮ್
ಆ ವರದಿಯನ್ನ ನೋಡಿ ನಿಜವಾಗ್ಲೂ ದರ್ಶನ್ ಕಣ್ಣೀರ್ ಹಾಕಿದ್ದಾನೆ, ಸ್ವಲ್ಪ ಕೂಗಾಡಿದ್ದಾನೆ ಅಂತ ಮಾಹಿತಿ ಇತ್ತು.
ಹ್ಮ್ ಹ್ಮ್
ಏನಕ್ಕೆ ಅಂತಂದ್ರೆ ಅದ್ರಲ್ಲಿ ದರ್ಶನ್ ಮಾಡಿರುವಂತ ಅಥವಾ ದರ್ಶನ್ ಆಡಿರುವಂತ ಕಳ್ಳಾಟ ಇಲ್ಲಿ ಬಯಲಾಗ್ತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ.
ಹ್ಮ್ ಹ್ಮ್
ಏನು ಅಂತಂದ್ರೆ ನಿಜವಾಗ್ಲೂ ನಂಗೆ ಕನಿಷ್ಠ ಸೌಲಭ್ಯನೂ ಸಿಗ್ತಾ ಇಲ್ಲ ಅಂತ ಏನ್ ಆರೋಪ ಮಾಡ್ತಾ ಇದ್ರಲ್ಲ ಸಿರಾಜ್, ಅವರ ವಕೀಲರು ಸುನೀಲ್ ಅವರು ಕೂಡ ಇದೇ ಆರೋಪ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಗೊತ್ತಾಗಿದ್ದೇನು ಅಂತಂದ್ರೆ ಅವ್ರಿಗೆ ಕನಿಷ್ಠ ಸೌಲಭ್ಯ ಅಂದ್ರೆ ಒಬ್ಬ ವಿಚಾರಣಾಧೀನ ಖೈದಿಗೆ ಯಾವ ಸೌಲಭ್ಯನ ಕೊಡ್ಬೇಕು ಆ ಸೌಲಭ್ಯನ ಕೊಡ್ತಾ ಇದೀವಿ.
ಹ್ಮ್
ಆದ್ರೆ ದರ್ಶನ್ ಕೇಳಿದ್ದು ಸಜಾಬಂದಿ ಖೈದಿ ಯಾರಿರ್ತಾರಲ್ಲ, ಸಜಾಬಂದಿ ಅಂದ್ರೆ ಅವರು ಅವ್ರಿಗೆ ಫುಲ್ ಸಂಪೂರ್ಣವಾಗಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಿರುತ್ತೆ ಅಥವಾ ಇಷ್ಟು ವರ್ಷ ಅಂತ ಹೇಳಿ ಫಿಕ್ಸ್ ಆಗಿರ್ತಾರಲ್ಲ, ಅವ್ರಿಗೆ ಆಲ್ರೆಡಿ ಶಿಕ್ಷೆ ಪ್ರಕಟಣೆ ಆಗಿರುತ್ತೆ.
ಹ್ಮ್ ಹ್ಮ್ ಸಜಾಬದ್ಧಿ ಆಗಿರುತ್ತೆ. ಹೌದು. ಓಕೆ.
ಅಂತ ಅವ್ರಿಗೆ ಏನ್ ಸೌಲಭ್ಯಗಳು ಕೊಡ್ತಾರೋ ಆ ಸೌಲಭ್ಯ ನನಗ್ ಕೊಡಿ ಅಂತ ಹೇಳಿ ನಟ ದರ್ಶನ್ ಕೇಳಿದ್ರಂತೆ.
ಹ್ಮ್ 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 ಹ್ಮ್
ಇದು ವರದಿಯಲ್ಲಿ ಉಲ್ಲೇಖ ಆಗಿದೆ, ಈ ವರದಿ ಸಲ್ಲಿಕೆ ಆಗಿದೆ.
ಓಕೆ.
ಹಾಗಾಗಿ ನನ್ನ ವಿರುದ್ಧವಾಗಿ ಬಂದಿದೆಯಲ್ಲ ವರದಿ, ನಾನ್ ಏನ್ ಮಾಡಿದ್ದೀನಿ, ನಾನ್ ಯಾರಿಗೆ ಅನ್ಯಾಯ ಮಾಡಿದ್ದೀನಿ, ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಶಿಕ್ಷೆ, ನನ್ನ ಜೀವನ ಹೀಗೆ ನಾನು ಕಳೆದು ಬಿಡ್ಬೇಕಾ ಅಂತ ಹೇಳಿ ಆ ಒಂದು ಪೇಷನ್ಸ್ ಬಹುಶಃ ಅವ್ರಿಗೆ ಇತ್ತಂತ.
ಹ್ಮ್ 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 ಹ್ಮ್
ಇಷ್ಟು ದಿನ ಮೇ ಬಿ ಅವ್ರು ತುಂಬಾ ಪೇಷನ್ಸ್ ಇಂದ ಇದ್ರು ಅಂತ ಅನ್ಸುತ್ತೆ. ಈ ವರದಿ ಬಗ್ಗೆ ಗೊತ್ತಾಗಿದ ನಂತರ ಇಷ್ಟೆಲ್ಲ ಅವರು ಕೂಗಾಡಿ ಕಿರ್ಚಾಡಿ ಕಣ್ಣೀರ್ ಹಾಕೊಂಡು ಒಂದಷ್ಟು ಡ್ರಾಮಾ ಇವತ್ತು ನಡೆದಿದೆ ಅನ್ನೋ ಮಾಹಿತಿ ಇದೆ.
ಓಕೆ. ಎಸ್, ಈಗ ಮತ್ತೊಂದು ಕಡೆ ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಒಂದಿಷ್ಟು ಮನವಿಯನ್ನ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಮಾಡ್ತಾ ಇದ್ದಾರಂತೆ.
ಹ್ಮ್
ಹೌದಪ್ಪ, ಮಾನವ ಹಕ್ಕುಗಳ ಆಯೋಗ ಒಂದಿಷ್ಟು ಎಂಟ್ರಿ ಆದಂತ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಕೂಡ ಗಮನಿಸಬೇಕಾಗಿರುವಂಥದ್ದು. ನೋಡಿ, ಹೌದು, ಒಬ್ಬ ಮನುಷ್ಯನಿಗೆ ಏನಾದರೂ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಆಯೋಗ ಒಂದ್ ಕಡೆ ಎಂಟ್ರಿ ಆಗುತ್ತೆ. ಈ ಕಾಯ್ದೆ ಪ್ರಕಾರ ಏನಿದೆ, ಸಾವಿರದ ಒಂಬೈನೂರ ತೊಂಬತ್ಮೂರು ಅಕ್ಟೋಬರ್ ಏನು ಹನ್ನೆರಡನೇ ತಾರೀಕು ಈ ಕಾಯ್ದೆನ ತಂದ್ರು. ಮಾನವರಿಗೆ ಏನಾದರೂ ಅಂದ್ರೆ ಸಮಾನತೆಯನ್ನ ಕಾಪಾಡಿಕೊಳ್ಬೇಕು, ಈ ಸಮಾನತೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾಯ್ದೆ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಇದೀಗ ಪ್ರಮುಖವಾಗಿ ದರ್ಶನ ದರ್ಶನ್ ಅವರ ಕೇಸ್ನಲ್ಲಿ ಇದೀಗ ಎಂಟ್ರಿ ಆಗುತ್ತಾ? ಹಾಗಾದ್ರೆ ಒಂದ್ ಕಡೆ ಮನವಿಯನ್ನ ಮಾಡ್ತಾ ಇದ್ದಾರಂತೆ ದರ್ಶನ. ಬ ಏನಪ್ಪಾ ಅಂತಂದ್ರೆ ಮಾನವ ಹಕ್ಕುಗಳ ಆಯೋಗಕ್ಕೆ ಒಂದಿಷ್ಟು ಮನವಿಯನ್ನ ಮಾಡಬೇಕು, ಒಂದಿಷ್ಟು ವರದಿಯನ್ನ ನಾನು ಸಲ್ಲಿಸಬೇಕು, ಈ ರೀತಿಯಾಗಿ ನನಗೆ ಅನ್ಯಾಯ ಆಗ್ತಾ ಇದೆ.
ಹ್ಮ್.
ಯಾವುದೇ ವ್ಯಕ್ತಿಗೂ ಕೂಡ ಒಂದಿಷ್ಟು ಅನ್ಯಾಯಗಳು ಆದಂತ ಸಂದರ್ಭದಲ್ಲಿ ಸಹಜವಾಗಿ ಆ ಆ ಹಕ್ಕು ಆ ಆಯೋಗ ಏನಿದೆ ಬಂದು ಬರುತ್ತೆ. ಹೌದಪ್ಪ, ನಿಜವಾಗ್ಲೂ ಕೂಡ ಅನ್ಯಾಯ ಆಗಿದೆಯಾ ಇಲ್ವಾ ಅನ್ನೋ ಒಂದು ಪರಿಶೀಲನೆ ಮಾಡುತ್ತೆ. ಈ ಸಮಾನತೆ ಅಂತ ಬಂದಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನ್ ಕತೆ, ನಿಜವಾಗ್ಲೂ ಕೂಡ ದರ್ಶನ್ ಇಷ್ಟೊಂದು ಎಲ್ಲವೂ ಕೂಡ ಸುಳ್ಳು ಹೇಳುವಂತ ಕೆಲಸ ಆಗ್ತಾ ಇದೆಯಾ ಅಥವಾ ಸತ್ಯವನ್ನೇ ಹೇಳ್ತಾ ಇದ್ದಾರಾ ಅಥವಾ ಈ ಕೊಟ್ಟಿರುವಂತ ವರದಿನೇ ಯಾವ ರೀತಿ ಆಗಿದೆ, ಅದೆಲ್ಲವೂ ಕೂಡ ಪರಿಶೀಲನೆ ಆಗುತ್ತೆ. ಪರಿಶೀಲನೆ ಆದ ನಂತರ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಆಗುತ್ತೆ. ಏನೆಲ್ಲ ಬೆಳವಣಿಗೆ ಆಗಬೇಕು, ನಿಜವಾಗ್ಲೂ ಕೂಡ ಎಂಟ್ರಿ ಆಗುತ್ತಾ ಅಥವಾ ಇಲ್ವಾ ಅಂತ ಕಾದು ನೋಡ್ಬೇಕಾಗಿದೆ.